ಎನ್.ಎಸ್.ಅಶ್ವಥ್ ನಾರಾಯಣರವರ ಚಾರಿಟಬಲ್ ಟ್ರಸ್ಟ್ ಉದ್ಘಾಟನೆಯ ಅಂಗವಾಗಿ ಆನೇಕಲ್ ಪಟ್ಟಣದ ಶ್ರೀರಾಮ ಕುಟೀರದಲ್ಲಿ ನಡೆದ ರಕ್ತದಾನ ಶಿಬಿರ ಹಾಗೂ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ 126 ಯೂನಿಟ್ ರಕ್ತ ಹಾಗೂ 930ಕ್ಕೂ ಹೆಚ್ಚು ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿದ್ದು, ಇನ್ನು ಕಣ್ಣಿನ 26 ಜನಕ್ಕೆ ಶಸ್ತ್ರಚಿಕಿತ್ಸೆ ಮಾಡಿದ್ದು, 30ಕ್ಕೂ ಹೆಚ್ಚು ಜನ ಕನ್ನಡಕಗಳನ್ನು ತೆಗೆದುಕೊಂಡಿರುತ್ತಾರೆ. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ಪುರಸಭಾ ಮಾಜಿ ಅಧ್ಯಕ್ಷರಾದ ಎನ್.ಎಸ್. ಪದ್ಮನಾಭ, ಪುರಸಭಾ ಸದಸ್ಯರಾದ ರಾಜಪ್ಪ, ರಾಜೇಂದ್ರ ಪ್ರಸಾದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಹರೀಶ್ ಗೌಡ, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರಾದ ಲೋಕೇಶ್ ಗೌಡ, ಇನ್ನೂ ಅನೇಕ ಎನ್.ಎಸ್.ಅಶ್ವಥ್ ನಾರಾಯಣರವರ ಸ್ನೇಹಿತರು, ಬಂಧುಗಳು, ಅಭಿಮಾನಿಗಳು ಭಾಗವಹಿಸಿದ್ದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಎನ್.ಎಸ್.ಅಶ್ವಥ್ ನಾರಾಯಣ ಅವರ ಸಹೋದರರಾದ ಎನ್.ಎಸ್. ಪದ್ಮನಾಭರವರು ಮಾತನಾಡಿದರು.
ಈಗೇನು ನಮ್ಮ ಆನೇಕಲ್ ಪಟ್ಟಣದಲ್ಲಿ ನಾವು ಈಗಾಗಲೇ ಒಂದು 4ರಿಂದ 5 ವರ್ಷಗಳಿಂದ ಅಶ್ವತ್ಥನಾರಾಯಣ ಟ್ರಸ್ಟ್ ವತಿಯಿಂದ ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನ ಕೊಡ್ತಾ ಬಂದಿದ್ದೇವೆ. ಮೊದಲಿಗೆ ನಮಗೆ ತುಂಬಾ ನಾವು ಕಷ್ಟಪಟ್ಟು ಮಾಡಿದಂತ ಕಾರ್ಯಕ್ರಮ ಅಂದ್ರೆ 48 ದಿವಸ ಕೋವಿಡ್ ಸಂದರ್ಭದಲ್ಲಿ ಏನು ಬಡವ್ರಿಗಾಗ್ಬೋದು, ಮತ್ತೆ ತುಂಬಾ ಅವತ್ತಿನ ಕಾಲದಲ್ಲಿ ಯಾರು ಕಷ್ಟದಲ್ಲಿದ್ರು ಅವ್ರಿಗೆ ಸಹಾಯ ಮಾಡುವ ಒಂದು ಇದರಿಂದ ನಾವು ಮಾಡಿದ್ದು ಪ್ರತಿದಿನ 1000 ಪಾಕೆಟ್ಗಳನ್ನು ಅನ್ನದಾನ ಮಾಡೋ ಮುಖಾಂತರ ನಮ್ಮೆಲ್ಲ ಸ್ನೇಹಿತರು ಸೇರಿ ಅದನ್ನ ಸ್ಟಾರ್ಟ್ ಮಾಡಿದ್ವಿ. ಮತ್ತೆ ಅದಾದ ನಂತರ ನಾವು ಈಗಾಗಲೇ ವಾಲಿಬಾಲ್ ಕ್ರೀಡಾಂಗಣದಲ್ಲಿ ಲೈಟಿಂಗ್ ವ್ಯವಸ್ಥೆ ಬೇಕು ಅಂತ ಕೇಳಿದಾಗ ಅದನ್ನು ಸಹ ಮಾಡಿಕೊಟ್ವಿ. ಮತ್ತೆ ಅದಕ್ಕಿಂತ ಮುಂದೆ ಆನೇಕಲ್ ಪಟ್ಟಣದಲ್ಲಿ ತಾವೆಲ್ಲ ಗೊತ್ತಿರೋ ಹಾಗೆ ಸ್ಮಶಾನದಲ್ಲಿ ಕುಡಿಯಕ್ಕೂ ನೀರಿರ್ಲಿಲ್ಲ, ಮತ್ತೆ ಕೈಕಾಲು ತೊಳೆಯಕ್ಕೂ ನೀರಿರ್ಲಿಲ್ಲ. ಇದಕ್ಕೆ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ನಾವೊಂದು ಟ್ಯಾಂಕ್ ಮತ್ತು ನಿರ್ಮಾಣ ಮಾಡಿ ಇದನ್ನೆಲ್ಲ ಒಂದು ಸಣ್ಣದಾಗಿ ಒಂದು ನಮ್ಮ ಟ್ರಸ್ಟ್ ವತಿಯಿಂದ ಮಾಡಿಕೊಟ್ವಿ. ಇದಾದ ನಂತರ ನಾವು ಹಲವಾರು ಬಡವರಿಗೆ ಚಳಿಗಾಲದಲ್ಲಿ ಬೆಡ್ಶೀಟ್ ವಿತರಣೆ ಮಾಡೋದಾಗಿರ್ಬೋದು, ಮತ್ತೆ ಸ್ಕೂಲ್ ಮಕ್ಕಳಿಗೆ ಬ್ಯಾಗು ಮತ್ತೆ ನೋಟ್ ಪುಸ್ತಕ ವಿತರಣೆ ಮಾಡುವಂತ ಕಾರ್ಯಕ್ರಮಗಳಾಗಿರ್ಬೋದು, ಕೋವಿಡ್ ಸಂದರ್ಭದಲ್ಲಿ ರೇಷನ್ ಕಿಟ್ ಕೊಡುವಂತದ್ದಾಗಿರ್ಬೋದು, ಈ ತರ ಎಲ್ಲಾ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದ್ವಿ. ಆದ್ರೆ ನಾವು ಅಧಿಕೃತವಾಗಿ ನಮ್ಮ ಚಾರಿಟಬಲ್ ಟ್ರಸ್ಟ್ ನ ಒಂದು ಉದ್ಘಾಟನೆ ಮಾಡಿರ್ಲಿಲ್ಲ. ಅದನ್ನ ಒಂದು ಈಗ ಎಲ್ಲರೂ ಸ್ನೇಹಿತರು ಮತ್ತೆ ನಮಗೆ ಹಿರಿಯರು ಮತ್ತೆ ನಮ್ಮ ನಮ್ಮ ಜೊತೆಯಲ್ಲಿರುವಂತ ಎಲ್ಲ ನಮ್ಮ ಅಣ್ಣ ಅವರ ಜೊತೆಯಲ್ಲಿರುವಂತ ಸ್ನೇಹಿತರೆಲ್ಲ ಸೇರಿ, ನೀವು ಸುಮ್ಮನೆ ಇದನ್ನ ಸರ್ವಿಸ್ ಮಾಡ್ಕೊಂಡು ಹೋದ್ರೆ ಸರಿ ಹೋಗಲ್ಲ, ಎಲ್ಲಾರು ಒಗ್ಗಟ್ಟಾಗಿ ಸೇರಿ ಒಂದು ಟ್ರಸ್ಟ್ ಅನ್ನು ಒಂದು ರಿಜಿಸ್ಟ್ರೇಷನ್ ಮಾಡಿ ಅದರಿಂದ ಕಾರ್ಯಕ್ರಮಗಳನ್ನ ನಾವು ರೂಪಿಸೋಣ ಅಂತ ಒಂದು ನಮ್ಗೆಲ್ಲ ಒಂದು ಅವ್ರು ಅವ್ರಿಗೆ ಅನ್ಸಿದ್ದನ್ನ ನಮ್ಗೆ ಹೇಳಿದ್ರು. ಅದಾದ ನಂತರ ನಾವು ಇವತ್ತಿನಿಂದ ಅಧಿಕೃತವಾಗಿ ನಾವು ಟ್ರಸ್ಟ್ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಈ ಟ್ರಸ್ಟ್ ಉದ್ಘಾಟನೆ ಮಾಡಿದಾಗ ಏನಾರು ಒಂದು ಕಾರ್ಯಕ್ರಮ ಕೊಡ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ ಈಗಾಗಲೇ ರಾಜ್ಯದಲ್ಲಿ ಡೆಂಗ್ಯೂ ತಮ್ಗೆಲ್ಲ ಗೊತ್ತಿರೋ ಹಾಗೆ ರಕ್ತದ ಅವಶ್ಯಕತೆ ತುಂಬಾ ಇರೋದ್ರಿಂದ ರಕ್ತದಾನ ಶಿಬಿರ ಮಾಡೋಣ ಅಂತ ಒಂದು ಪ್ಲಾನ್ ಮಾಡಿದ್ವಿ. ಜೊತೆಯಲ್ಲಿ ಕಣ್ಣಿನ ತಪಾಸಣೆ ಆಗ್ಬೋದು, ಮತ್ತೆ ಫ್ರೀ ಹೆಲ್ತ್ ಚೆಕಪ್ ಆಗ್ಬೋದು, ಈ ತರ ಎಲ್ಲಾ ಒಂದು ಕಾರ್ಯಕ್ರಮಗಳನ್ನ ರೂಪಿಸಿ ಮತ್ತು ಆನೇಕಲ್ ಪಟ್ಟಣದಲ್ಲಿ ಈಗಾಗಲೇ ಪುರಸಭೆಯಲ್ಲಿ ಅವರು ಅಧ್ಯಕ್ಷರಾಗಿದ್ದಾಗ ಏನಾಗಿತ್ತು ಅಂದ್ರೆ ನಾಮಫಲಕ ಮಾಡಿದ್ರು. ಎಲ್ಲಾ ರಸ್ತೆಗಳಿಗೆ ನಾಮಫಲಕವನ್ನು ಹಾಕುವಂತ ಕೆಲಸ ಮಾಡಿದ್ರು. ಅದೆಲ್ಲ 10 ವರ್ಷಗಳ ಕಾಲ ಆಗಿರೋದ್ರಿಂದ ಈಗಾಗಲೇ ಅದೆಲ್ಲ ಹಾಳಾಗಿದ್ದು ಅದನ್ನ ನವೀಕರಣ ಮಾಡುವಂತ ಕೆಲಸ ಈಗಾಗಲೇ ಮಾಡಿದ್ದೇವೆ. ಸದ್ಯಕ್ಕೆ ನಾವು ಒಂದು 3ರಿಂದ 4 ವಾರ್ಡ್ ಅಲ್ಲಿ ಆ ಕೆಲಸ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಅದೇ ತರ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡು ಹೋಗೋಣ ಅಂತ ನಾವೆಲ್ಲ ಸೇರಿ ಮಾಡ್ತಾ ಇದ್ದೇವೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ಆನೇಕಲ್ ತಾಲೂಕಿನ ಸಾರ್ವಜನಿಕರು ಸಹಕಾರ ತುಂಬಾ ಮುಖ್ಯವಾಗಿರ್ತೈತೆ. ಜೊತೆಯಲ್ಲಿ ನಮ್ಮ ಸ್ನೇಹಿತರು ಸಹ ಹಗಲಿರುಳು 24 ಗಂಟೆ ಈ ಕಾರ್ಯಕ್ರಮಕ್ಕೆ ನನ್ನ ಜೊತೆಯಲ್ಲಿ ಸೇರಿ ದುಡಿತಾ ಇದ್ದಾರೆ. ಅವ್ರಿಗೆಲ್ಲ ನಾನು ವಂದನೆಗಳನ್ನ ಹೇಳಕ್ ಇಷ್ಟಪಡ್ತೇನೆ.